Kerakodu ಗ್ರಾಮದಲ್ಲಿ ಹನುಮಧ್ವಜವನ್ನು ತೆರವುಗೊಳಿಸಿರೋದನ್ನು ವಿರೋಧಿಸಿ ಇವತ್ತು ಹಿಂದೂಪರ ಸಂಘಟನೆ ಕಾರ್ಯಕರ್ತರು Mandya ನಗರ ಹಾಗೂ Kerakodu ಗ್ರಾಮ ಬಂದ್ಗೂ ಕೂಡ ಕರೆಯನ್ನು ಕೊಟ್ಟಿದ್ದಾರೆ. ನಾನಿವಾಗ Kerakodu ಗ್ರಾಮದಲ್ಲಿದ್ದೀನಿ. ನೀವು ನನ್ನ ಹಿಂಭಾಗದ ದೃಶ್ಯಗಳನ್ನ ನೋಡಿದ್ರೆ ಇದೇ ಒಂದು ಗ್ರಾಮದಲ್ಲಿ ಒತ್ತಿದಂಥ ಕಿಡಿ ಇಡೀ ರಾಜ್ಯಾದ್ಯಂತಲೂ ಕೂಡ ಹಬ್ಬಿತ್ತು. ಈ ಒಂದು Kerakodu ಗ್ರಾಮದಲ್ಲಿರುವಂಥ ಅರ್ಜುನ ಸ್ತಂಭದ ಮೇಲೆ Hanuma Dhwaja ವನ್ನು ಆರಿಸಲಾಗಿತ್ತು. ಆ ನಂತರ Hanuma Dhwaja ವನ್ನು ಕೆಳಗೆ ಇಳಿಸಿ ತ್ರಿವರ್ಣ ಧ್ವಜವನ್ನು ಕೂಡ ಆರಿಸಲಾಗಿತ್ತು. ಇದನ್ನು ವಿರೋಧಿಸಿ ಇವತ್ತು ಹಿಂದೂಪರ ಸಂಘಟನೆ ಕಾರ್ಯಕರ್ತರು Mandya ನಗರ ಹಾಗೂ Kerakodu ಗ್ರಾಮದ ಬಂದ್ಗೆ ಕರೆಯನ್ನು ಕೂಡ ಕೊಟ್ಟಿದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಬಂದ್ಗೆ ಕರೆಯನ್ನು ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್ ಹಾಗೂ ಕೆರಗೋಡಿನ ಶ್ರೀರಾಮ ಭಜನಾ ಮಂಡಳಿಯವರು ಕೂಡ ಈ ಒಂದು ಬಂದ್ಗೆ ಕರೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಕಳೆದ ಹಲವು ದಿನಗಳಿಂದಲೂ ಕೂಡ ಈ ಧ್ವಜಸ್ತಂಭದ ಬಳಿ ಬಿಗಿಯಾದಂಥ Police ಬಂದೋಬಸ್ತನ್ನು ಕೂಡ ಈಗಾಗಲೇ ವಹಿಸಿದ್ದಾರೆ. ಇಂದೂ ಸಹ ವಿವಿಧ ಸಂಘಟನೆಗಳು, ವಿವಿಧ ಹಿಂದೂಪರ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ಕೆ ಎಸ್ ಆರ್ ಪಿ ತುಕುಡಿಯನ್ನು ಕೂಡ ಇಲ್ಲಿ ನೇಮಕ ಮಾಡಿರುವಂಥದ್ದು. ಈಗ ಗ್ರಾಮದಲ್ಲಿ ಸದ್ಯದ ಮಟ್ಟಿಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಅಂಗಡಿ ಮುಂಗಟ್ಟುಗಳು ಬಂದ್ ಆಗಿದ್ದಾವೆ. ಬೆಳಗ್ಗೆ ಒಂಬತ್ತು ಗಂಟೆಗೆ Kerakodu ಗ್ರಾಮದಿಂದ Mandya ದವರೆಗೂ ಕೂಡ ಬೃಹತ್ತಾದಂಥ ಒಂದು ಬೈಕ್ ರ್ಯಾಲಿಯನ್ನು ಕೂಡ ಹಿಂದೂಪರ ಸಂಘಟನೆಗಳು ನಡೆಸ್ತಾ ಇದೆ. ಬಹಳ ಪ್ರಮುಖದಲ್ಲಿ ಪ್ರಮುಖವಾಗಿ ಪ್ರಾರಂಭದಲ್ಲಿ ಈ ಒಂದು ವಿವಾದದಲ್ಲಿ B J P, J D S ಸಾಕಷ್ಟು ಸಂಘಟನೆಗಳು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದರು. ಆದರೆ ಇವತ್ತಿನ ಬಂದ್ಗೆ ಬಿ ಜೆ ಪಿ ಕೇವಲ ಬಾಹ್ಯ ಬೆಂಬಲವನ್ನು ಕೊಟ್ಟಿದ್ರೆ ಜೆ ಡಿ ಎಸ್ ಈ ಒಂದು ಬಂದಿಂದ ಹಿಂದೆ ಸರಿದಿರುವಂಥದ್ದು. ಈಗಾಗಲೇ ಜನವರಿ ಇಪ್ಪತ್ತೆಂಟರಿಂದ ಈ ಒಂದು ವಿವಾದ ಆರಂಭ ಆಯಿತು. ಈ ಒಂದು ವಿವಾದದಲ್ಲಿ ಹಿಂದೂಪರ ಸಂಘಟನೆ, ಬಿ ಜೆ ಪಿ ಕಾರ್ಯಕರ್ತರು ಕೂಡ ಸಾಕಷ್ಟು ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಜೆ ಡಿ ಎಸ್ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ಪಾದಯಾತ್ರೆಯಲ್ಲೂ ಕೂಡ ಪಾಲ್ಗೊಂಡಿತ್ತು, ಹೋರಾಟದಲ್ಲಿ ಕೂಡ ಪಾಲ್ಗೊಂಡಿತ್ತು. ಆದರೆ ಆ ನಂತರ ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನಿಯವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಆ ಸ್ಟೇಟ್ಮೆಂಟ್ನ ಹಿನ್ನೆಲೆಯಲ್ಲಿ ಜೆ ಡಿ ಎಸ್ ನಾಯಕರು ಈ ಒಂದು ಹೋರಾಟ, ಈ ಒಂದು ವಿವಾದದಿಂದ ಸಾಕಷ್ಟು ಹಿಂದೆ ಸರಿದಿದ್ದಾರೆ. ಇವತ್ತು ಬಹಳ ಪ್ರಮುಖವಾಗಿ ಯಾವುದೇ ರೀತಿಯ ಈ ಒಂದು ಬಂದ್ಗೆ ಬೆಂಬಲವನ್ನು ಕೊಡಿಸ್ತಾ ಇಲ್ಲ. ಈ ಒಂದು ಧ್ವಜಸ್ತಂಭದಲ್ಲಿ ಆರಂಭವಾದಂತಹ ಈ ಒಂದು ಕಿಚ್ಚು ಇದೀಗ Mandya ನಗರ ಹಾಗೂ Kerakodu ಬಂದ್ ವರೆಗೂ ಬಂದು ನಿಂತಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ Mandya ನಗರದಲ್ಲೂ ಕೂಡ ಸಾಕಷ್ಟು ಕಾಕಿ ಕಟ್ಟೆಚ್ಚರವನ್ನು ಕೂಡ ವಹಿಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಅರ್ಜುನ ಸ್ತಂಭದ ಸುತ್ತಲೂ ಕೂಡ ಬ್ಯಾರಿಕೇಡ್ಗಳನ್ನ ನಿರ್ಮಾಣ ಮಾಡಾಗಿರೋ ನಿರ್ಮಿಸಿ ಅಲ್ಲಿ ಯಾರೂ ಕೂಡ ವಿವಾದಿತ ವಿವಾದಿತ ಸ್ಥಳಕ್ಕೆ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಅಲ್ಲಿ ಬ್ಯಾರಿಕೇಡ್ಗಳನ್ನ ನಿರ್ಮಾಣ ಆಗಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಬಂದ್ನ ಬಿಸಿ ಈ ಒಂದು Kerakodu ಗ್ರಾಮ ಹಾಗೂ Mandya ನಗರಕ್ಕೂ ಕೂಡ ಕಟ್ಟ ತಟ್ಟುತ್ತೆ. Mandya ನಗರದಲ್ಲೂ ಕೂಡ ಈಗಾಗಲೇ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಸಾಕಷ್ಟು ಮನವಿಯನ್ನು ಮಾಡಿ ಈ ಒಂದು ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತಲೂ ಕೂಡ ತಿಳಿಸಿದ್ದಾರೆ. ಜಿಲ್ಲಾಡಳಿತ ಕೂಡ ಬಂದನ್ನು ಕೈಬಿಡಿ ಅಂತ ಕೂಡ ಮನವಿಯನ್ನು ಮಾಡಿತ್ತು. ಆದರೆ ಜಿಲ್ಲಾಡಳಿತದ ಮನವಿಗೆ ಯಾವುದೇ ರೀತಿ ಕ್ಯಾರೆ ಅಂದಿಲ್ಲ ಹಿಂದೂಪರ ಸಂಘಟನೆಗಳು. ಇವತ್ತು ಬಂದನ್ನು ಮಾಡಿ ಮತ್ತೆ ಅರ್ಜುನ ಸ್ತಂಭದ ಮೇಲೆ ಹನುಮ ಧ್ವಜವನ್ನು ಆರಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಂದ್ಗೆ ಕರೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಬಂದ್ನ ತೀವ್ರತೆ ಇನ್ನೇನು ಕೆಲವೇ ನಿಮಿಷಗಳಲ್ಲೂ ಕೂಡ ತೀವ್ರತೆ ಪಡೆಯುತ್ತೆ. Kerakodu ಗ್ರಾಮದಿಂದ ಬೃಹತ್ತಾದಂಥ ಒಂದು ಬೈಕ್ ರ್ಯಾಲಿ ನಡೆಸೋದಕ್ಕೂ ಕೂಡ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಮುಂದಾಗಿದ್ದಾರೆ. ಈ ಒಂದು ಬೈಕ್ ರ್ಯಾಲಿಯಲ್ಲಿ ಕೇವಲ ಬಿಜೆಪಿ ಕಾರ್ಯಕರ್ತರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪ್ರಶಾಂತ್, ಟಿವಿ ನೈನ್, Mandya.